कौन चले जाना इधर नहीं दिखना इधर।
ಏ ಬಾಯ್ಲಿ, ಎಲ್ಲಿರೋದು ನೀನು?
फिर उधर जाना मैं।
ಓಯ್, ಕಿಧರ್ है, ಕಿಧರ್ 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 रहता है?
इधर ही रहता है।
हाँ?
ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ಸೊ ನಾವಿದೀವಿ ಇವತ್ತು ಟೋಲ್ ಗೇಟ್ ಸರ್ಕಲ್ ಅಲ್ಲಿ. ಸೊ ಈಗ ತಾನೇ ಒಂದು ಕಳ್ತನ ಆಗಿದೆ, ಏನು ಅಂತ ಗೊತ್ತಿಲ್ಲ. ಈ ಬಿಹಾರ್ ಅವರು, ಒರಿಸ್ಸಾದವರು ಸುಮ್ನೆ ಇಲ್ಲಿ ಆಚೆ ಕಡೆ ಡಿಸ್ಪ್ಲೇಗೆ ಇಟ್ಟಿರ್ತಕ್ಕಂತ ಜರ್ಕಿನ್ ಅನ್ನ ಹಾಗೆ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ಏನು ಎತ್ತ ಅಂತ ಅಂಗಡಿ ಮಾಲೀಕರಾದಂತ ಇದ್ದಾರೆ, ಅವ್ರನ್ನ ಕೇಳೋಣ ಬನ್ನಿ. ಸರ್, ಏನಾಯ್ತು?
ಸರ್, ನಾನು ಇವಾಗ ಜಸ್ಟ್ 5 ಮಿನಿಟ್ಸ್ ಹಿಂದ್ಗಡೆ ಟೀ ಕುಡಿಯೋಣ ಅಂತ ನಾನು ಆಪೋಸಿಟ್ ನಮ್ಮ ಅಂಗಡಿ ಐತೆ, ಅವ್ರಿಗೆ ಹೇಳ್ಬಿಟ್ಟು ಹೋಗಿದ್ದೆ, ನೋಡ್ಕೊಳ್ತಾ ಇರಿ 5 ಮಿನಿಟ್ಸ್ ಬರ್ತೀನಿ ಅಂತ.
ಹಾ, ಓಕೆ.
ನಾನು ಹೋಗಿ ಬರೋಷ್ಟ್ರಲ್ಲಿ ಜರ್ಕಿನ್ ಇಲ್ಲಿ ಡಿಸ್ಪ್ಲೇ ಮಾಡಿದ್ದೆ ನೋಡಿ, ಅದೇ ಸೆಂಟ್ರಲ್ಲು.
ಓಕೆ.
ಆ ಸೆಂಟ್ರಲಲ್ಲಿ ಇದ್ದಿದ್ದು ಹಾಕೊಂಡು ಕಳ್ತನ ಮಾಡ್ಕೊಂಡು ಅವ್ರು ಹೋಗ್ತಾ ಇದ್ರು. ಇವ್ರು ನಮ್ಮ ಬ್ರದರ್ ನೋಡಿ ಅವ್ರಿಗೆ ಹಿಡ್ಕೊಂಬಂದವ್ರೆ.
ಓಕೆ. ಇದು ನೀವು ಅಂಗಡಿಯಲ್ಲಿ ಇರ್ಲಿಲ್ಲ?
ನಾನು ಅಂಗಡಿಲಿ ಇರ್ಲಿಲ್ಲ.
ಹಾ ಹಾ.
ನಾನು ಅಂಗಡಿಲಿ ಇಲ್ದಿರೋ ಟೈಮ್ ನೋಡ್ಕೊಂಡು ಅವರು ಕಳ್ತನ ಮಾಡ್ಕೊಂಡು ಅಲ್ಲಿ ಹಾಕೊಂಡು ಹೋಗ್ತಾ ಇದ್ರು. ಅಲ್ಲಿಂದ ತನಕ ಹೋಗ್ಬಿಟ್ಟಿದ್ರು.
ಯಾರು ಅಂತ ಗೊತ್ತಾಯ್ತಾ? ಯಾರು ಯಾರು UP ಇಂದ ಬಂದಿರೋರ?
UP ದಿಂದ ಬಂದಿರೋರು. ಹಾ, ಇಬ್ರು.
ನೋಡಿದೀರಾ ಅವ್ರನ್ನ ಯಾವ್ದಾರ ಮೊದ್ಲು?
ಇಲ್ಲ, ನೋಡಿಲ್ಲ ನಾನು ಯಾವತ್ತು ನೋಡಿಲ್ಲ.
ನೋಡಿಲ್ವಾ? ಸೊ ಇದೇ ಫಸ್ಟ್ ಆಗಿರೋದು, ಮುಂಚೆ ಎಲ್ಲ ಕಳ್ತನ ಆಗಿದ್ಯಾ?
ಇಲ್ಲ ಇಲ್ಲ, ಇದೇ ಫಸ್ಟ್ ಆಗಿರೋದು.
ಇದೇ ಫಸ್ಟ್ ಟೈಮ್.
ಹೌದು.
ಸೊ ಬೇರೆ ಅಂಗಡಿಗಳವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲಾರು ಸ್ವಲ್ಪ ನೋಡ್ಕೊಂಡು ಇದ್ ಮಾಡಿ. UP ಬಿಹಾರದವರು ನಮ್ ದೊಡ್ಡಬಳ್ಳಾಪುರದಲ್ಲಿ ಜಾಸ್ತಿ ಆಗ್ಬಿಟ್ಟವ್ರೆ, ಕಳ್ತನಗಳು ಜಾಸ್ತಿ ಆಗ್ತೈತೆ.
ಹಾ, ಓಕೆ.
ಎಲ್ಲ ನೋಡ್ಕೊಂಡು ಸ್ವಲ್ಪ ಇದ್ ಮಾಡ್ಕೊಳ್ಳಿ ಅಂತ.
ಸೊ ಯಾಕೆಂದ್ರೆ ಎಲ್ಲಾ ಅಂಗಡಿಗಳವರು ಆಲ್ಮೋಸ್ಟ್ ಆಲ್ ಎಲ್ಲಾ ಕಡೆನೂ ಡಿಸ್ಪ್ಲೇಗೆ ಔಟ್ ಸೈಡ್ ಇಟ್ಟಿರ್ತಾರೆ, ಎಲ್ಲಾ ಐಟಮ್ ಶೂ ಆಗಿರ್ಬೋದು, ಚಪ್ಪಲಿ ಆಗಿರ್ಬೋದು ಇಟ್ಟಿರ್ತಾರೆ.
ಹೌದು ಹೌದು ಹೌದು.
ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ನೋಡ್ಕೊಂಡು CCTV camera ಇದ್ರೂನು ಈ ಔಟ್ ಸೈಡ್ ಇರಲ್ಲ CCTV camera ಅಂತ ನೋಡ್ಕೊಂಡು ಎತ್ಕೊಂಡು ಹೋಗ್ಬಿಡ್ತಾರೆ.
okay ಓಕೆ.
ಅದೇ ರೂಢಿ ಮಾಡ್ಕೊಬಿಟ್ಟವ್ರೆ ಎಲ್ಲಾರು. ನೋಡ್ಕೊಂಡು ಎಲ್ಲ ಅಂಗಡಿದವ್ರಿಗೆ ಹೇಳ್ತೀನಿ ನಾನು.
ಸೊ ಕಳ್ಳ ಕೊನೆದಲ್ಲಿ ಏನಾಯ್ತು?
ಸರ್, ಕೊನೆ ಪೊಲೀಸವ್ರು ಬಂದು ಅದು ಸೆಟಲ್ಮೆಂಟ್ ಮಾಡಿದ್ರು.
ಕೊನೆಗೆ ಏನಾಯ್ತು? ಪೊಲೀಸ್ ಅವ್ರು ಸೆಟ್ಲ್ಮೆಂಟ್.
ಅವ್ರ ಜಾಕೆಟ್ ಕೊಟ್ರು, ಅಮೌಂಟು ಕೊಟ್ರು ಅವರು.
ಓಕೆ.
ಈ ತರ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಆದಷ್ಟು ಅಂಗಡಿಗಳವರು ಈ ಆಚೆ ಕಡೆ ಬಟ್ಟೆಗಳು ಹಾಕೋದು ಅವರೆಲ್ಲ ಸ್ವಲ್ಪ ಹುಷಾರಾಗಿಟ್ಟಿರಿ, CCTV ಹಾಕಿರಿ. ಯಾಕೆಂದ್ರೆ ನಿಮ್ ಹುಷಾರಾಗಿ ನೀವಿರಿ. ಈ ಬೇರೆ ಬೇರೆ ಕಡೆ ಬೇರೆ ರಾಜ್ಯಗಳಿಂದ ಬಂದಿರ್ತಾರೆ, ಯಾವಾಗನ ಕಳ್ತನ ಮಾಡ್ಕೊಂಡು ಹೋದ್ರೆ ಯಾರು ಯಾರು ಅವಣೆ ನೋಡಿ, ಸುಮ್ನೆ ದುಡ್ಡು ಲಾಸು ಇವ್ರಿಗೇನು ಪಾಪ. ಎಲ್ಲಾರು ಅಷ್ಟೇ, ಸಾರ್ವಜನಿಕರು ಅಷ್ಟೇನೆ, ಎಲ್ಲ ಇದಕ್ಕೆ ಸಹಕರಿಸ್ತಾ ಇದಾರೆ. Thank you.